ನಮಸ್ಕಾರ ಪ್ರಿಯ ವೀಕ್ಷಕರೇ. ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ RSS ತನ್ನ 100ನೇ ವರ್ಷಾಚರಣೆ ಹಿನ್ನೆಲೆ ಅಕ್ಟೋಬರ್ 12ರಂದು ಕರ್ನಾಟಕದ ವಿವಿಧೆಡೆ ಒಟ್ಟು 350 ಕಡೆ ಶತಾಬ್ದಿ ಪಥಸಂಚಲನವನ್ನ ಆಯೋಜಿಸಿತ್ತು. ಬೆಂಗಳೂರು ನಗರ ಒಂದರಲ್ಲೇ 100 ಪ್ರದೇಶಗಳಲ್ಲಿ ಭಾರೀ ಪ್ರಮಾಣದ ಪಥಸಂಚಲನದ ಮೂಲಕ ಸದ್ದು ಮಾಡಿತ್ತು. ಬಿಜೆಪಿಯ ಘಟಾನುಘಟಿ ನಾಯಕರಾದ ಆರ್ ಅಶೋಕ್, ತೇಜಸ್ವಿ ಸೂರ್ಯ, PC ಮೋಹನ್ರಂತಹ ನಾಯಕರುಗಳು ಸಹ ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದರು. ಹೀಗೆ ತನ್ನ 100ನೇ ವರ್ಷದಲ್ಲಿ ಗುರುತು ಮೂಡಿಸಲು ಹಾಗೂ ಜನಮಾನಸದಲ್ಲಿ ಸಂಘದ ನೆನಪು ಇನ್ನಷ್ಟು ಅಚ್ಚಾಗಿಸಲು RSS ನಗರದ ರಸ್ತೆಗಿಳಿದು ಸಂದೇಶ ಸಾರಿತ್ತು. ಆದರೆ ಕರ್ನಾಟಕದ congress ಸರ್ಕಾರ ಇಂತಹ ಸಂದರ್ಭದಲ್ಲೇ RSSಗೆ ಶಾಕ್ ನೀಡಲು ತೆರೆಮರೆಯಲ್ಲಿ ತಯಾರಿ ನಡೆಸಿತ್ತು. ಅತ್ತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಗಣವೇಶದೊಂದಿಗೆ PathSanchalan ನಡೆಸ್ತಾ ಇದ್ರೆ, ಇತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಮುಖ್ಯಮಂತ್ರಿ ಕಚೇರಿಯಿಂದ ನಡವಳಿ ಪತ್ರವೊಂದು ಮಾಧ್ಯಮಕ್ಕೆ ಬಿಡುಗಡೆಯಾಯಿತು. ಅಂದಹಾಗೆ ಈ ಪತ್ರ ಬರೆದವರು ಬೇರೆ ಯಾರೂ ಅಲ್ಲ, ಗ್ರಾಮೀಣಾಭಿವೃದ್ಧಿ ಮತ್ತು IT BT ಸಚಿವ PriyankKharge. ಪತ್ರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಪತ್ರ ಬರೆದಿರುವ ಪ್ರಿಯಾಂಕಾ, ರಾಜ್ಯದಲ್ಲಿ ಜಾತ್ಯತೀತತೆಯನ್ನ ಎತ್ತಿ ಹಿಡಿಯಲು ದ್ವೇಷ ಮತ್ತು ವಿಭಜಕತೆ ತಡೆಯುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳನ್ನ ಸರ್ಕಾರಿ ಮೈದಾನ, ಅನುದಾನಿತ ಶಾಲೆ ಆವರಣ, ಮುಜರಾಯಿ ಹಾಗೂ ಪುರಾತತ್ವ ದೇವಾಲಯದ ಆವರಣದಲ್ಲಿ ನಿಷೇಧಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಇಷ್ಟಕ್ಕೂ ಅಕ್ಟೋಬರ್ 4ರಂದೇ PriyankKharge ಸಿಎಂ ಕಚೇರಿಗೆ ಪತ್ರ ಬರೆದಿದ್ರು. RSS PathSanchalan ದಿನವೇ ಪತ್ರವನ್ನ ಬಿಡುಗಡೆ ಮಾಡಿದ್ದು ಏಕೆ? ಇದರ ಹಿಂದಿನ ಸ್ಟೋರಿಯನ್ನ ನಾನು ನಿಮಗೆ ಹೇಳ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಬಟನ್ ಅನ್ನ ಒತ್ತಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. Welcome to Mojo9, ನಾನು ಭರತ್ ಕೊಠಾರಿ. ಸಿಎಂ ಸಿದ್ದರಾಮಯ್ಯ ತಮ್ಮ ರಾಜಕೀಯದ ಆರಂಭದಿಂದಲೂ RSS ಸಿದ್ಧಾಂತವನ್ನ ವಿರೋಧಿಸುತ್ತಲೇ ಬಂದವರು. ಅವಕಾಶ ಸಿಕ್ಕಾಗಲೆಲ್ಲ ಸಂಘದ ವಿರುದ್ಧ ಹರಿಹಾಯದೆ ಸುಮ್ಮನೆ ಬಿಟ್ಟೋರಲ್ಲ. ಇನ್ನು ಈ ವರ್ಷ RSS ತನ್ನ 100ನೇ ವರ್ಷಾಚರಣೆಯನ್ನ ಮಾಡ್ತಿರುವ ಸಂದರ್ಭದಲ್ಲೇ ವಿವಿಧೆಡೆ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ದೇಶದ ಎಲ್ಲ ಭಾಗದಲ್ಲೂ ಅದ್ಧೂರಿ ಪಥಸಂಚಲನದ ಜೊತೆ ಜೊತೆಗೆ ಪರಿಸರ, ಕುಟುಂಬ, ಜಾತಿ ನಿವಾರಣೆ, ಸಾಮರಸ್ಯತೆ ಸೇರಿದಂತೆ ಒಟ್ಟು 5 ಅಜೆಂಡಾವನ್ನ ಮುಂದಿಟ್ಟು ಚಟುವಟಿಕೆಯನ್ನು ನಡೆಸಲು ಉದ್ದೇಶಿಸಿದೆ. ಹೀಗೆ ತನ್ನ ವ್ಯಾಪ್ತಿಯನ್ನ ಇನ್ನಷ್ಟು ವಿಸ್ತರಿಸಲು ಸಂಘ ಮುಂದಾಗ್ತಾ ಇದೆ. ಇತ್ತ congress ರಾಜಕೀಯವಾಗಿಯೇ ಇದಕ್ಕೆ ತಿರುಗೇಟು ನೀಡಲು ತಂತ್ರ ಹೆಣೆಯುತ್ತಿದೆ. ಅದರ ಒಂದು ಭಾಗವೇ RSS ಚಟುವಟಿಕೆ ನಿಷೇಧ ಎಂಬ ಅಸ್ತ್ರ. ಅಂದಹಾಗೆ ಅಕ್ಟೋಬರ್ 12ರಂದು ಸಂಘ ಗಣವೇಶ ಸಹಿತ ಪಥಸಂಚಲನದ ಮೂಲಕ ಭಾರೀ ಪ್ರಮಾಣದಲ್ಲಿ ಸದ್ದು ಮೂಡಿಸಲು ಮುಂದಾಗಿತ್ತು. ರಾಜ್ಯದ ಬಹುತೇಕ ಮಾಧ್ಯಮಗಳು RSS ಪಥಸಂಚಲನಕ್ಕೆ ದೊಡ್ಡ ಪ್ರಮಾಣದಲ್ಲಿ ಕವರೇಜ್ ನೀಡುತ್ತಿದ್ವು. ಹೀಗಿದ್ದಾಗ ರಾಜ್ಯ ಮಟ್ಟದಲ್ಲಿ ಹಿಂದೂ ಸಂಸ್ಥೆಯ ಪರ ನರೇಟಿವ್ ಒಂದು ಫಿಕ್ಸ್ ಆಗ್ತಾ ಇತ್ತು. ಅರ್ಥಾತ್ RSS ಸಂದೇಶಗಳೇ ಜನರಿಗೆ ನೇರವಾಗಿ ತಲುಪ್ತಾ ಇದ್ವು. ಈ ಸುದ್ದಿ ನಿರಂತರ ಮುಂದುವರೆದರೆ ಸಂಘ ವಿರೋಧಿ ವಿಚಾರಧಾರೆಗೆ ಇಂತಹ ದೊಡ್ಡ ಕಾರ್ಯಕ್ರಮದಂತಹ ಘಟ್ಟದಲ್ಲಿ ಹೆಚ್ಚಿನ ಮಾಧ್ಯಮ ಮನ್ನಣೆ ಸಿಕ್ಕುತ್ತಿರಲಿಲ್ಲ. ಹೀಗಾಗಿ ಸಂಘದ PathSanchalan ಇರುವ ಸಂದರ್ಭದಲ್ಲೇ ಸಂಘದ ಚಟುವಟಿಕೆ ಸರ್ಕಾರಿ ಜಾಗದಲ್ಲಿ ನಿಷೇಧ ಎನ್ನುವ ಮನವಿ ಪತ್ರದ ಮೂಲಕ ಮುಖ್ಯಮಂತ್ರಿ ಹಾಗೂ congress ಮೀಡಿಯಾ ವಿಭಾಗ ಪರ್ಯಾಯ ಮೀಡಿಯಾ ನರೇಟಿವ್ ಅನ್ನ ಫಿಕ್ಸ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಮೂಲಕ ಪಥಸಂಚಲನಕ್ಕಷ್ಟೇ ಸೀಮಿತವಾಗಿದ್ದ ಸುದ್ದಿ ಮಾಧ್ಯಮಗಳಲ್ಲಿ ನಿಷೇಧ ಮತ್ತು ಯಾತಕ್ಕಾಗಿ ನಿಷೇಧ ಎಂಬುದು ಬಿಸಿ ಬಿಸಿ ಸುದ್ದಿಯಾಗುವಂತೆ ಮಾಡುವ ಮೂಲಕ ತಮ್ಮ ಸಿದ್ಧಾಂತವು ಚರ್ಚೆಯಾಗುವಂತೆ ಮಾಡಿದ್ದಾರೆ. RSS ಚಟುವಟಿಕೆಗಳನ್ನ ಸರ್ಕಾರಿ ಜಾಗದಲ್ಲಿ ಬ್ಯಾನ್ ಮಾಡ್ತೀವಿ ಅನ್ನೋದಕ್ಕೆ congress ನಾಯಕರು ತಮ್ಮದೇ ಆದ ವಾದವನ್ನ ಮುಂದಿಡುತ್ತಿದ್ದಾರೆ. ಸರ್ಕಾರಿ ಜಾಗದಲ್ಲಿ ನಿಷೇಧ ಮಾಡಿದ್ರೆ ತಪ್ಪೇನು ಅನ್ನೋದು ಅವರ ಪ್ರಶ್ನೆ. ಬಿಜೆಪಿ ನಾಯಕರು ಯಾವ ಆಧಾರದಲ್ಲಿ ಚಟುವಟಿಕೆ ನಿಷೇಧ ಮಾಡ್ತೀರಾ, ಇದೇನು ದೇಶದ್ರೋಹದ ಕೆಲಸವೇ ಅಂತ ಮರು ಪ್ರಶ್ನೆ ಎಸೆದಿದ್ದಾರೆ.
ಸರ್ಕಾರಿ ಶಾಲೆಗಳು, ಸರ್ಕಾರಿ ಅನುದಾನಿತ ಶಾಲೆಗಳು, ಸರ್ಕಾರಿ ಮೈದಾನಗಳು, ಉದ್ಯಾನವನಗಳಲ್ಲಿ, ಮುಜರಾಯಿ ಇಲಾಖೆಯ ದೇವಸ್ಥಾನಗಳಲ್ಲಿ, ಪ್ರಾಚ್ಯ ವಸ್ತು ಇಲಾಖೆಯ ದೇವಸ್ಥಾನಗಳಲ್ಲಿ ಅಥವಾ ಸ್ಥಳಗಳಲ್ಲಿ RSS ಚಟುವಟಿಕೆಗಳನ್ನು ನಿರ್ಬಂಧ ಹಾಕಬೇಕು.
ಕೇವಲ ತಮ್ಮ ಪ್ರಚಾರಕ್ಕೋಸ್ಕರ ಚಟದಿಂದ ಮಾತನಾಡ್ತಕ್ಕಂಥವ್ರು ಈ ರೀತಿ ಹೇಳಿಕೆಗಳನ್ನು ಕೊಡೋದಕ್ಕೆ ಸಾಧ್ಯ. ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ PriyankKharge ಅವರು ಇಷ್ಟೊಂದು ಬೇಜವಾಬ್ದಾರಿಯಿಂದ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ ಅಂತ ಹೇಳಿದ್ರೆ ಇದು ಅವರ ಮೂರ್ಖತನದ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ, ಪಾರ್ಕ್ಗಳಲ್ಲಿ ಅಲ್ಲೆಲ್ಲ ಸುಮ್ಮನೆ ಸಭೆಗಳನ್ನ ಮಾಡೋದು, ಅವರ ಒಂದು ವಿಷಪೂರಿತವಾದಂಥ ಸಿದ್ಧಾಂತನ ಹರಡೋದು, ಅದನ್ನ ಮಾಡೋ ಕೆಲಸ ಮಾಡಬಾರ್ದು.
ನೀವು ನಿಜವಾಗಲೂ ದೇಶಭಕ್ತರಾದರೆ ದೇಶಭಕ್ತಿಯ ವಿಚಾರವನ್ನು ಬಿತ್ತುವ ಯಾವ ಸಂಘಟನೆಯನ್ನು ದ್ವೇಷ ಮಾಡಲ್ಲ. ನೀವು ದ್ವೇಷ ಮಾಡಬೇಕಾಗಿರೋದು ಈ ನೆಲದ ಅನ್ನ ತಿಂದು ನೆಲಕ್ಕೆ ದ್ರೋಹ ಬಗೆತಕ್ಕಂಥ ಸಂಘಟನೆಗಳು ಮತ್ತು ವ್ಯಕ್ತಿಗಳನ್ನು ದ್ವೇಷ ಮಾಡಬೇಕು. ಸಂಘ ಆ ಕೆಲಸನ ಯಾವತ್ತೂ ಮಾಡಿಲ್ಲ.
RSS ಒಂಥರ ಭೂಗತ ಸಂಘಟನೆ ಅದು. ಆದ್ದರಿಂದ ಅದು ರಿಜಿಸ್ಟರ್ ಆಗಿದ್ರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾವು ಜವಾಬ್ದಾರಿ ವಹಿಸ್ಬೋದು. ಜವಾಬ್ದಾರಿ ರಹಿತ ಕಾರ್ಯಕ್ರಮಗಳು ಮಾಡಿಬಿಟ್ಟು ಯಾರ ಮೇಲೂ ತಲೆ ಮೇಲೆ ಕಟ್ಟಿದ್ರೆ ಆಗೋದಿಲ್ಲ.
congress ಇನ ಸಂಸ್ಕೃತಿಯನ್ನು ತೋರಿಸ್ತತೆ. congress ಇನ ಗೂಂಡಾಗಿರಿ, ಮೊದಲಿಂದನೂ ಅವ್ರು ಗೂಂಡಾಗಿರಿ ಮಾಡ್ಕೊಂಡೇ ಬಂದವರು. ಆ ಗೂಂಡಾಗಿರಿ ಸಂಸ್ಥೆ ಮಾಡ್ತಾ ಇದ್ದಾರೆ. ನನಗನ್ಸ್ತತೆ ಇನ್ನು 2 ವರ್ಷ ಇರೋದು, ಯಾಕೆ ಗೂಂಡಾಗಿರಿ ಎಲ್ಲ ಮಾಡಕ್ಕೆ ಹೋತೀರಾ? 2 ವರ್ಷ ಆದಮೇಲೆ ಇದೇ ನಿಮಗೆ ರಿಪೀಟ್ ಆಗ್ತತೆ.
ಇನ್ನು RSS ಸಂಘಟನೆ ನಿಷೇಧದ ಬಗ್ಗೆ ಹೇಳೋದಾದ್ರೆ, ಇದುವರೆಗೂ ರಾಷ್ಟ್ರೀಯ ಮಟ್ಟದಲ್ಲಿ ಸಂಘವನ್ನ 3 ಬಾರಿ ನಿಷೇಧ ಮಾಡಲಾಗಿತ್ತು. ಆದರೆ ಈ ಕ್ರಮಗಳು ನಿರ್ದಿಷ್ಟ ನ್ಯಾಯಾಲಯದ ಆದೇಶಗಳಿಂದ ಹೆಚ್ಚು ಆಡಳಿತಾತ್ಮಕ ನಿರ್ದೇಶನದ ಮೇಲೆ ಆಧಾರಿತವಾಗಿದ್ವು. ಇತ್ತೀಚಿನ ಪ್ರಮುಖ ನ್ಯಾಯಾಲಯದ ಆದೇಶವೊಂದು ಜುಲೈ 2024ರಲ್ಲಿ ಮಧ್ಯಪ್ರದೇಶ ಹೈಕೋರ್ಟ್ನಿಂದ ಬಂದಿದೆ. ಅದು ದಶಕಗಳ ಹಳೆಯ ಸರ್ಕಾರಿ ನಿಷೇಧವನ್ನು ಟೀಕಿಸಿತು. ಅದರಲ್ಲಿ ಸರ್ಕಾರಿ ನೌಕರರು RSSಗೆ ಸೇರೋದನ್ನು ನಿಷೇಧಿಸಲಾಗಿತ್ತು. ಇದರಿಂದ ಕೇಂದ್ರ ಸರ್ಕಾರದ ನಿಷೇಧವನ್ನ ತೆರವುಗೊಳಿಸಲು ಪ್ರೇರಣೆಯಾಯಿತು. ಈ ಹಿಂದೆ ನಡೆದ ಸರ್ಕಾರಿ ನಿಷೇಧಗಳು ಯಾವುದೇ ನ್ಯಾಯಾಲಯದ ಆದೇಶದ ಮೇರೆಗೆ ಜಾರಿಯಾಗಿದ್ದಲ್ಲ.
ಬದಲಾಗಿ ರಾಜಕೀಯ ಪ್ರೇರಿತವಾಗಿದ್ದವು ಅಷ್ಟೆ. 1948ರಲ್ಲಿ ಮಹಾತ್ಮ ಗಾಂಧಿ ಹತ್ಯೆ ಆರೋಪದಡಿ ನಾಥೂರಾಮ್ ಗೋಡ್ಸೆ ಬಂಧಿತನಾದಾಗ ಆತ RSS ಮಾಜಿ ಸದಸ್ಯ ಎಂಬ ಕಾರಣಕ್ಕಾಗಿ ಹಾಗೂ ಸಂಘ ಸಾಮೂಹಿಕ ಹಿಂಸೆಯ ಪ್ರಸಾರಕ ಎಂಬ ಆರೋಪದಡಿ ಅಂದಿನ ಗೃಹ ಸಚಿವ ಗಾಂಧಿ ಹತ್ಯೆಯ ನೆರಳಲ್ಲೇ RSS ಅನ್ನು ನಿಷೇಧಿಸಿದ್ರು. ಆದರೆ 1949ರಲ್ಲಿ ಸಂಘ ಮಹಾತ್ಮ ಗಾಂಧಿ ಹತ್ಯೆಯಲ್ಲಿ ಯಾವುದೇ ನೇರ ಪಾತ್ರವಿಲ್ಲ ಎಂಬುದು ಮನಗೊಂಡು ಚುನಾವಣೆ ರಾಜಕೀಯಕ್ಕಿಳಿಯದಂತೆ ಷರತ್ತು ವಿಧಿಸಿ ನಿಷೇಧ ವಾಪಸ್ ಪಡೆಯಲಾಯಿತು. ಇನ್ನು 1975ರಲ್ಲಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಅತಿ ಅವಶ್ಯಕತೆ ಎಂಬ ಹಣೆಪಟ್ಟಿಯೊಂದಿಗೆ RSS ಅನ್ನು ನಿಷೇಧಿಸಿತ್ತು. ಸಂಘ congress ಸರ್ಕಾರ ವಿಧಿಸಿದ್ದ ಎಮರ್ಜೆನ್ಸಿ ವಿರುದ್ಧ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಹೋರಾಟ ಮಾಡಿತ್ತು. ಸಂಘದ ನಾಯಕರೇ ಮಿಸಾ ಕಾಯ್ದೆಯಡಿ ಜೈಲು ಪಾಲಾಗಿದ್ದರು ಎಂಬುದು ಇಲ್ಲಿ ಉಲ್ಲೇಖನೀಯ. ಬಳಿಕ ಇಂದಿರಾ ಸರ್ಕಾರ ಪತನವಾಗಿ ಹೊಸ ಸರ್ಕಾರ ರಚನೆಯಾದ ಬಳಿಕ RSS ban ಹಿಂಪಡೆಯಲಾಯಿತು. ಹಾಗೆ 1992ರಲ್ಲಿ ಅಯೋಧ್ಯೆಯ ಬಾಬರಿ ಮಸೀದಿ ಧ್ವಂಸವಾದ ಸಂದರ್ಭದಲ್ಲೂ congress ನೇತೃತ್ವದ ಕೇಂದ್ರ ಸರ್ಕಾರವು RSS ಮತ್ತು ಸಂಬಂಧಿತ ಸಂಸ್ಥೆಗಳನ್ನು ನಿಷೇಧಿಸಿತು. ಬಳಿಕ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶ PK Brahe ನೇತೃತ್ವದ ಟ್ರಿಬ್ಯುನಲ್ ಮಸೀದಿ ಧ್ವಂಸಕ್ಕೆ RSS ಪೂರ್ವಯೋಜನೆ ರಚಿಸಿತು ಎಂಬುದಕ್ಕೆ ಯಾವುದೇ ರೀತಿಯ ಸಾಕ್ಷ್ಯ ಇರಲಿಲ್ಲ. ಹೀಗಾಗಿ ನಿಷೇಧ ನ್ಯಾಯಯುತವಲ್ಲ ಎಂಬ ವರದಿ ನೀಡಿದ ಬಳಿಕ 1993ರಲ್ಲಿ ನಿಷೇಧವನ್ನು ವಾಪಸ್ ತೆಗೆಯಲಾಯಿತು. ಹೀಗೆ RSSಗೆ ನಿಷೇಧದ ಬೆದರಿಕೆ ಹೊಸತೇನೂ ಅಲ್ಲ. ಆದರೆ ಈಗ ರಾಜ್ಯ congress ಸರ್ಕಾರಕ್ಕೆ ಈಗ ಮತ್ತೆ ಬ್ಯಾನ್ ಮಾಡುವ ವಿಷಯವನ್ನ ಮುನ್ನೆಲೆಗೆ ತಂದಿದೆ. ಈ ಹಿಂದೆ PriyankKharge ಸಹ ಸಂಘವನ್ನ ಬ್ಯಾನ್ ಮಾಡುವ ಬಗ್ಗೆ ಹೇಳಿದ್ರು. ಈ ಮೂಲಕ ರಾಜಕೀಯವಾಗಿ ಚರ್ಚೆ ಹುಟ್ಟುಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಕಾನೂನಾತ್ಮಕವಾಗಿ ಸಂಘದ ನಿಷೇಧ ಸಾಧ್ಯವೇ ಎಂಬುದು ಪ್ರಶ್ನೆಯಾಗಿ ಉಳಿಯುತ್ತೆ. ಇದು ಸಹ ಚರ್ಚೆಯಾಗಬೇಕಾದ ವಿಷಯವೇ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳೊಂದಿಗೆ ನಿಮ್ಮ ಮುಂದೆ ಖಂಡಿತ ಬರ್ತೇನೆ. ನಮಸ್ಕಾರ.